ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖಚಿತಪಡಿಸಿ ಖರೀದಿ ಕೇಂದ್ರಗಳನ್ನು ತಕ್ಷಣ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ವಿವಿಧ ರೈತ ಹಾಗೂ ಕನ್ನಡಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಒಗ್ಗಟ್ಟಾಗಿರಲು ನಾವು ಇಲ್ಲಿ ಇಷ್ಟ ಅಲ್ಲ, ನಾವು ಮೆರವಣಿಗೆ ಮುಖಾಂತರ ಬರ್ತೀವಿ, ಮೆರವಣಿಗೆ ಮುಖಾಂತರ ಬಂದು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ.
ಅದೇ ಮಾಲನ್ನ ಆ ಇದಕ್ಕ ಖರೀದಿ ಕೇಂದ್ರಕ್ಕೆ ಮಾರಾಟ ಮಾಡ್ತಾರ. ಅವಾಗ ಅವ್ರಿಗೆ ಏನಿಲ್ಲ ಅಂದ್ರೆ ಅವ್ರ ದಲ್ಲಾಳಿಗಳಿಗೆ ಪ್ರತಿ ಕ್ವಿಂಟಲ್ಗೆ 600ರಿಂದ 800 ರೂಪಾಯಿ ಲಾಭ ಬರ್ತೈತಿ. ಇದು ಸಿಗ್ಬೇಕಾಗಿರೋದು ರೈತರಿಗೆ, ಸೇರ್ಬೇಕಾಗಿರೋದು ಬೇರೆದವ್ರಿಗೆ, ಹಂಗೆ ಸೇರಾಗತೈತಿ. ಅದಕ್ಕೆ ಇವನ್ನೆಲ್ಲ ಮನಗಂಡ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಹಾಗೂ ರಾಜ್ಯ ಸರ್ಕಾರ ಇರ್ಬೋದು, ರೈತರ ಕಷ್ಟ ಅರ್ಥ ಮಾಡಿಕೊಂಡು ಆದಷ್ಟು ಬೇಗ, ಯಾಕಂದ್ರೆ ದೀಪಾವಳಿ ಮುಗಿತಂದ್ರೆ ಖರೀದಿ ಕೇಂದ್ರ ಸ್ಟಾರ್ಟ್ ಆಗ್ಬೇಕು. ಯಾಕಂದ್ರೆ ಸ್ಟಾಕ್ ಇಟ್ಕೊಂಡು ಕುಂದ್ರಕ್ಕೆ ಬರಂಗಿಲ್ಲ. ನಾವು ಹೆಸರು ಬಿತ್ತನೆ ಮಾಡ್ತೀವಿ, ಅದು ಒಂದು ಎಕರೆಕ್ಕೆ 3 ಕ್ವಿಂಟಲ್ 5 ಕ್ವಿಂಟಲ್ ಬಂದಿರ್ತೈತಿ. ಗೋಂಜಾಳ ಹಂಗಲ್ಲ, 25-30 ಕ್ವಿಂಟಲ್ ಬೆಳೆದಿರ್ತೀವಿ. ಯಾಕಂದ್ರೆ ಅದ್ರ ರೇಟನ್ನು ಕಡಿಮೆ, ಇಳುವರಿ ಜಾಸ್ತಿ. ಈಗ ಹೆಸರಿಗೆ 8,000ರಿಂದ 10,000 ರೂಪಾಯಿ ರೇಟ್ ಇರ್ತೈತಿ ಗೋಂಜಾಳಕ್ಕೆ.
ಚಿಂತನೆಯನ್ನು ಮಾಡುವಂತ ಕಾಲ. ಹಿಂದ ಬಾಬಾಗೌಡರು ಮತ್ತು ನಂಜುಂಡಸ್ವಾಮಿ ಇದ್ದಂತ ರೈತ ಸಂಘ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ರು, ಸರ್ಕಾರ ಕಣ್ ತೆಗಿತಿದ್ರು. ಇವತ್ತ ಸರ್ಕಾರ ರೈತರ ಬಗ್ಗೆ ಯಾವುದೇ ವಿಷಯದಲ್ಲಿ ಇಲ್ಲ. ನಮ್ಮ ಗದಗ ಜಿಲ್ಲೆಯಲ್ಲಿ, ನಮ್ಮ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಗೊಂಜಾಳ ಬಂದ್ರಿಂದ ಅದನ್ನ.